Style king. ಆಮೇಲೆ ಸ್ವಲ್ಪ ಮುಂಗೋಪಿ ಅಂತ ಹೇಳ್ಬೋದು.
ಓಕೆ.
ಆದರೆ ಕ್ರಮೇಣ ಅವರು ತುಂಬ ಮಾಗಿದ್ರು. ಆಧ್ಯಾತ್ಮದ ಕಡೆ ತುಂಬ ಒಲವು ಬಂತು.
ಒಲವು.
ತುಂಬ ಶ್ರೇಷ್ಠ ನಟ, ಶ್ರೇಷ್ಠ ನಟ, ಸುಹೃದ್ರೂಪಿ, ಒಳ್ಳೊಳ್ಳೆ ಸಿನಿಮಾ ಮಾಡಿದ್ರು. ಆದರೆ ಈಗ ಕಲಾವಿದ ಆಲ್ವೇಸ್ is A beggar. ಅವ್ರಿಗೆ ಚಾಯ್ಸ್ ಅಂತ ಇರಲ್ಲ. ನಾನು ಇದು ಮಾಡಲ್ಲ, ಇದು ಮಾಡ್ತೀನಿ, ಅದೇ ಮಾಡ್ತೀನಿ, ಇದೇ ಮಾಡ್ತೀನಿ ಅನ್ನೋಕ್ಕಾಗಲ್ಲ. ಎಲ್ಲದನ್ನು ಮಾಡಬೇಕು. ತುಂಬ ಟ್ಯಾಲೆಂಟೆಡ್ ಪರ್ಸನ್. ಒಳ್ಳೆ ಮಿಮಿಕ್ರಿ ಮಾಡ್ತಾರೆ, ತಬಲಾ ನುಡಿಸ್ತಾರೆ, ಒಳ್ಳೆ ಸಿಂಗರ್ ಕೂಡ.
ಓಕೆ.
ಏನಂದರೆ ತುಂಬ ಒತ್ತಡದಲ್ಲಿ ಅವ್ರ ಬೆಳವಣಿಗೆ ಆಯಿತು. ಆ ಥರ ಒತ್ತಡದಲ್ಲೂ ಅವ್ರ ಬೆಳವಣಿಗೆ ಆಗಿದ್ದು ವಿಶೇಷ. ಆದರೂ 200 ಸಿನಿಮಾ ಅಂತಂದರೆ ಹುಡುಗಾಟ ಅಲ್ಲ.
ಅಲ್ವಾ ಸರ್? ಹ್ಮ್.
ಇನ್ನೊಬ್ರು ಬರಲಿಲ್ವೇ?
ಕರೆಕ್ಟ್.
ಈಗ ರಾಜ್ಕುಮಾರ್ ಅವ್ರ ಸ್ಥಾನಕ್ಕೂ ಯಾರು ಬರಲಿಲ್ಲ,
ಬರಲಿಲ್ಲ.
ವಿಷ್ಣುವರ್ಧನ್ ಸ್ಥಾನಕ್ಕೂ ಯಾರೂ ಬರಲಿಲ್ಲ, ಇದ್ದವ್ರು ಕೂಡ ಆ ಲೆವೆಲಿಗೆ ಹೋಗಲಿಲ್ಲ. ಅದಕ್ಕೆ ಬೇರೆ ಬೇರೆ ಕಾರಣ ಇರ್ಬೋದು. ಟ್ಯಾಲೆಂಟ್ ಒಂದೇ ಮುಖ್ಯ ಆಗಲ್ಲ.
ಹೌದು,
ಅವ್ರ ನಡೆ ನುಡಿ,
ಎಲ್ಲವೂ ಕೂಡ
ಒಂದು ಕೆಲಸದ ಬಗ್ಗೆ ಶ್ರದ್ಧತೆ, ಬದ್ಧತೆ
ಕರೆಕ್ಟ್.
ಎಲ್ಲವೂ ಇತ್ತು ಅವ್ರು, ಎಲ್ಲವೂ ಇತ್ತು.
ಹ್ಮ್ ಹ್ಮ್ ಹ್ಮ್
ಟೈಮ್ ಅಂದರೆ ಟೈಮ್, 9 ಗಂಟೆಗೆ ಅಂದರೆ 9 ಗಂಟೆಗೆ with makeup with costume ready. 9 ಗಂಟೆ ಕಾಲ್ ಶೀಟ್ ಅಂತ 9 ಗಂಟೆಗೆ ಬಂದು 10 ಗಂಟೆ ತನಕ ಬೇರೆಯವ್ರ ಹತ್ರ ಮಾತಾಡಿ ಆಮೇಲೆ ರೆಡಿ ಅಂತೇಳಿ ಅದೆಲ್ಲ ಇಲ್ಲ. ಆಗಿನ ವೈಭವ ನೆನೆಸ್ಕೊಂಡ್ರೆ ಇವತ್ತು ನಮ್ಗೆ ಜುಮ್ ಅನ್ಸುತ್ತೆ. ಅಂದರೆ ಅವ್ರ ಕಾಲು ಇಳಿದ್ರು ಅಂದರೆ ಎಲ್ಲ ಕಾರಿಂದ ಇಳಿದ ತಕ್ಷಣ ಎಲ್ಲರೂ ಒಂದು ಚೂರು ಒಂದು 2 ನಿಮಿಷ ಸೈಲೆಂಟ್ ಆಗ್ಬಿಡೋರು.
ಹ್ಮ್.
ಅಂದರೆ ಬಂದರು ಅಂತ
ಅಗತ್ವ. ಆಮೇಲೆ ಆ ಒಂದಿದು
ಒಂದು ಆ ಸ್ಟೈಲು, ಆ ಕೆಲ್ಸಕ್ಕೆ ಬರೋ ಸ್ಟೈಲು, ಕೆಲಸ ಶುರು ಮಾಡೋ ಸ್ಟೈಲು, ಪಾತ್ರನ ಅರ್ತ್ಕೊಳ್ಳೋ ಸ್ಟೈಲು ಎಲ್ಲವೂ ನೋಡಿ ಕಲಿಬೇಕು, ಆ ಥರ ಇರಬೇಕು ಅಂತ ಅನ್ನೋಷ್ಟು ಮಟ್ಟಿಗೆ ಅವರು ನಡೆನುಡಿ ಇರೋದು.
ಹ್ಮ್ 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 ಹ್ಮ್.
ಅದೆಲ್ಲ
ಯಾರೊಬ್ರು ಹೇಳ್ತಾ ಇದ್ರು, ಯಾಕಂತಂದ್ರೆ ಎಷ್ಟೋ ಜನ ಕೂತ್ಕೊಂಡಿರ್ಲಿ, ಅಲ್ಲಿ ವಿಷ್ಣು ಸರ್ ಕೂತ್ಕೊಂಡಿದ್ರೆ ಇವನಪ್ಪ ಹೀರೋನಪ್ಪ ಇವರು ಅಂತ ಅನ್ನಿಸ್ತಾ ಇದ್ರು.
ಹೌದು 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 ಹೌದು
ಅಂದ್ರೆ ಅಷ್ಟು ಸ್ಥುರದ್ರೂಪಿ, ಅಷ್ಟು ಯಾಕಂದ್ರೆ ಆ ಶಿಸ್ತು, ಆಮೇಲೆ ಅಷ್ಟು ಅಷ್ಟು ಅದ್ಭುತವಾಗಿ ಕಾಣ್ತಾ ಇದ್ರಂತೆ ಆ ಇದ್ರಲ್ಲಿ ಕೂಡ.
ಹೌದು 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 ಕಾಣ್ತಾ ಇದ್ರು.
ಸೊ.